ನಿನ್ನೆ ನಡೆದಂತ ಒಂದು ವಿಚಿತ್ರವಾದ ಬೆಳವಣಿಗೆ ಅಥವಾ ವಿಲಕ್ಷಣವಾದ ಬೆಳವಣಿಗೆ ಈ ಕೇಸಲ್ಲಿ, ಧರ್ಮಸ್ಥಳ ಕೇಸ್ನಲ್ಲಿ. ಇದು ಯಾಕಾಯ್ತು, ಹೇಗಾಯ್ತು, ಇದರ ಪರಿಣಾಮ ಏನು, ಮುಂದೆ ಏನಾಗ್ಲಿದೆ, ಎಲ್ಲದ್ರ ಬಗ್ಗೆ ಒಂದಷ್ಟು ಮಾತಾಡೋಣ. ನಿಮ್ಮ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಒಂದು ಇದು ಎಲ್ಲ ಶುರುವಾಗಿದ್ದೆ ಏನಂತಂದ್ರೆ, ಮೊನ್ನೆ ರಾತ್ರಿಯಿಂದ ಕೆಲವು ಮಾಧ್ಯಮಗಳಲ್ಲಿ, ಕೆಲವು ಮೀಡಿಯಾಗಳಲ್ಲಿ, ಅವುಗಳನ್ನ ನಾವು ಸ್ವಲ್ಪ ಬುರುಡೆ ಮೀಡಿಯಾ ಅಂತ ಕರೆದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಮೀಡಿಯಾಗಳಲ್ಲಿ ಒಂದು ಮಾತನ್ನ ಅವರು ಪದೇ ಪದೇ ಹೇಳಕ್ ಶುರು ಮಾಡಿದ್ರು. ಏನಂತಂದ್ರೆ, ಆ ಯಾವ ಧರ್ಮಸ್ಥಳದಲ್ಲಿ ಏನ್ ಹೂತು ಹಾಕಿದ ಪ್ರಕರಣ ಏನಿತ್ತು ಅದನ್ನ ದೂರ್ ಕೊಡಿಸಿದವರೇ ಅದನ್ನ ದೂರನ್ನ ರದ್ದು ಮಾಡೋದಕ್ಕೆ ಕೋರ್ಟಿಗೆ ಹೋಗಿದ್ದಾರೆ ಅನ್ನುವಂತ ಒಂದು ನರೇಟಿವ್ ಅನ್ನ, ಒಂದು ಫೇಕ್ ನ್ಯೂಸ್ ಅನ್ನ ಹರಡಿಸ್ ಹರಡಿಸಲಾಯ್ತು. ನಿಮ್ಗೆಲ್ಲ ಗೊತ್ತಿದೆ. ಎಷ್ಟು ಅಗ್ರೆಸಿವ್ ಆಗಿ ಅದನ್ನ ಮಾಡಿದ್ರು ಅಂತಂದ್ರೆ, ಆ ಜನ ಅದನ್ನೆಲ್ಲ ನಂಬಿಡ್ಬೇಕು, ಅದೇ ರೀತಿ ಅದನ್ನ ಹೇಳ್ತಾ ಹೋದ್ರು. ಮಾರನೇ ದಿವಸ ಸಂಜೆ ಕೋರ್ಟ್ ನಲ್ಲಿ ಆ ವಿಷಯ ಬರೋವರೆಗೆ ಅದು ನಡೀತಾನೆ ಇತ್ತು. ಸ್ನೇಹಿತರೆ, ಆ ನೋಡಿ, ಮಾಧ್ಯಮಗಳು ಸುಳ್ಳು ಹೇಳೋದು ನಮ್ಗೇನು ಹೊಸದೇನಲ್ಲ. ಈ ಪ್ರಕರಣದಲ್ಲಿ ಈ ತರ ಸುಳ್ಳು ಪ್ರೊಪಗಂಡಗಳನ್ನ ಮಾಡಿರೋ ನೂರಾರು ಉದಾಹರಣೆಗಳನ್ನ ನಾನು ಕೊಡಬಲ್ಲೆ, ನಿಮಗೂ ಕೂಡ ಅದು ಗೊತ್ತಿದೆ, ಅದರಲ್ಲೇನು ವಿಶೇಷ ಇಲ್ಲ. ಯಾರು ಈ ಹೋರಾಟವನ್ನ ಕೈಗೆತ್ಕೊಂಡ್ರು ಅವರೇ ಇದನ್ನ, ಈ ಕೇಸನ್ನ ಮುಚ್ಚಾಕೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಅವರು ಮಾಡ್ತಾ ಬಂದ್ರು. ಆದ್ರೆ ಸತ್ಯ ಅದಾಗಿತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಆ, ಅದಕ್ಕೆ ಒಂದು ಹಿನ್ನೆಲೆ ಇದೆ, ಅದು ಅದೆಲ್ಲನೂ ಕೂಡ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಚಿನ್ನಯ್ಯನ ಕೇಸ್ ಏನಿದೆ, thirty nine bar two thousand twenty five, ಅದು ನಿನ್ನೆ ಅಧಿಕೃತವಾಗಿ ಹೈಕೋರ್ಟ್ ನಲ್ಲಿ ತಡೆಯಾಗಿದೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಾದ ಮಾಹಿತಿ ವರದಿಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಸತ್ಯವಾದ ಮಾಹಿತಿ ಏನು ಅಂತಂದ್ರೆ, case number thirty nine of two thousand twenty five ಏನಿತ್ತು, ಚಿನ್ನಯ್ಯ ಕೊಟ್ಟ ದೂರಿನ ಆಧಾರದಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾದಂತಹ ಪ್ರಕರಣ. ಆ ಪ್ರಕರಣ ಈಗ ಅದಕ್ಕೆ ತಡೆಯಾಜ್ಞೆ ಸಿಕ್ಕಿದೆ. ಮುಂದಿನ ವಿಚಾರಣೆವರೆಗೆ ಅಂತ ಇದೆ. ಹನ್ನೆರಡನೇ ತಾರೀಕು ಮತ್ತೆ ಅದು ಕೇಸ್ ಬರುತ್ತೆ, ಅದು ಮುಂದೆ ಹಾಗೆ ನಡ್ಕೊಂಡು ಹೋಗುತ್ತೆ. ಆ ಮೊದಲನೇದು ಮಾಹಿತಿ ನಮ್ಮ ಜೊತೆ ಇರ್ಬೇಕಾಗಿದ್ದು ಏನಂತಂದ್ರೆ, ಇದು ಒಂದು ಸ್ಟೇ ಆಗಿದೆ ಅನ್ನುವಂಥದ್ದು. ಎರಡನೇ ಮಾಹಿತಿ ಏನು ಅಂತಂದ್ರೆ, ಪೂರ್ತಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಏನು ಎಸ್ ಐ ಟಿ ತನಿಖೆ ನಡೀತಿದೆ, ಎಲ್ಲಾ ತನಿಖೆನೂ ಕೂಡ ಹಾಲ್ಟ್ ಆಗಿದೆಯಾ, ಎಲ್ಲವೂ ಕೂಡ ಪಾಸ್ ಆಗಿದ್ಯಾ? ಪಾಸ್ ಅಂದ್ರೆ ಪಿ ಯು ಎಸ್ ಸಿ ನಾನು ಹೇಳಿದ್ದು ಆಗಿದ್ಯಾ ಅಂದ್ರೆ ಇಲ್ಲ. ಯಾವ ಕೇಸ್ ಏನಿತ್ತು, ಎಫ್ ಐ ಆರ್ ಏನಿತ್ತು, ಅದು ಮಾತ್ರ ಇವಾಗ ಅದಕ್ಕೆ ಮಾತ್ರ ತಡೆ ಸಿಕ್ಕಿರೋದು. ಮಿಕ್ಕಂತೆ ಎಸ್ ಐ ಟಿಗೆ ವಹಿಸಲಾಗಿರುವಂತಹ ಯು ಡಿ ಆರ್ ಕೇಸಸ್ ಗಳಾಗಿರ್ಬೋದು ಅಥವಾ ಮಿಸ್ಸಿಂಗ್ ಕಂಪ್ಲೇಂಟ್ ಗಳಿಗೆ ಸಂಬಂಧಪಟ್ಟ ಕೇಸಸ್ ಆಗಿರ್ಬೋದು, ಈ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತ ಎಲ್ಲ ಪ್ರಕರಣಗಳ ತನಿಖೆ ಏನಿದೆ ಅದು ನಡೀತಾ ಇದೆ, ಅದಕ್ಕೆ ತಡೆಯಾಜ್ಞೆ ಸಿಕ್ಕಿಲ್ಲ. ಇದು ಇದು ಎರಡನೇ ವಿಷಯ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗಿರೋದು. ಆ ಆ ಪ್ರಕರಣಗಳ ತನಿಖೆ ನಡೀತಾ ಇದೆ, ಮುಂದೆನೂ ಕೂಡ ಅದು ನಡೀಲಿದೆ. ಆದ್ರೆ ಸ್ಟಾಪ್ ಆಗಿರೋದು, ಹಾಲ್ಟ್ ಆಗಿರೋದು ಇವಾಗ ಚಿನ್ನಯ್ಯನ ಕೇಸ್ ಮಾತ್ರ. ಇದು ಯಾಕೆ ಆಯ್ತು ಮತ್ತೆ ಇದಕ್ಕೆ ಹೋರಾಟಗಾರರು ಯಾಕೆ ಹೋಗಿ ಆ ಕೇಸ್ ಮೇಲೆ ಬೀಳ್ಬೇಕಾಯ್ತು ಅನ್ನುವಂತ ಒಂದು ಆ ಏನು ಕುತೂಹಲ ನಿಮ್ಗೂ ಕೂಡ ಇದೆ, ಆ ನನಗೂ ಕೂಡ ಕುತೂಹಲ ಇತ್ತು. ಆ ಯಾಕೆ ಇದು ಬಂತು ಅನ್ನೋದನ್ನ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ಸ್ನೇಹಿತರೆ ನೋಡಿ, ಈ ಕೇಸಲ್ಲಿ ಚಿನ್ನಯ್ಯ ಬಂದು ಅವನು ದೂರನ್ನು ಕೊಟ್ಟ. ದೂರನ್ನು ಕೊಟ್ಟ ಆದ ನಂತರ ಎನ್ ಸಿ ಆರ್ ಆಯ್ತು. ಮೊದಲನೇದಾಗಿ ಎನ್ ಸಿ ಆರ್ ಆಯ್ತು, ನಂತರ ಎಫ್ ಐ ಆರ್ ಆಯ್ತು. ಇದನ್ನ ಯಾಕೆ ನಿಮ್ಗೆ ಹೇಳ್ತೀನಿ ಹೇಳ್ದೆ ಅನ್ನೋದನ್ನ ನಂತರ ನಾನು ವಿವರಿಸ್ತೀನಿ. ಈ ಪ್ರೊಸೀಜರಲ್ ಲ್ಯಾಪ್ಸಸ್ ಅಂತ ಏನ್ ಹೇಳ್ತೀವಲ್ಲ, ಅದು ಕೂಡ ಈ ಕಾನೂನು ತಿಕ್ಕಾಟದಲ್ಲಿ ಗುದ್ದಾಟದಲ್ಲಿ ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಆ ತರದ ಒಂದು ಪ್ರೊಸೀಜರ್ ಲ್ಯಾಪ್ಸಸ್ ಆಯ್ತು. ಅದಿರ್ಲಿ, ಅದ್ರ ನಂತರ ನಾನು ನಿಮ್ ಜೊತೆ ಹೇಳ್ತೀನಿ. ಈ ದೂರನ್ನ ಕೊಟ್ಟ ನಂತರ ಎಫ್ ಐ ಆರ್ ಆಯ್ತು. ಎಫ್ ಐ ಆರ್ ಆದ ನಂತರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿದ್ರು. ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅಲ್ಲಿ ಆತ ಸುಮಾರು ಇಪ್ಪತ್ತೈದು ಮೂವತ್ತು ಜನರ ಹೆಸರನ್ನ ಹೇಳಿ ಇವರೆಲ್ಲ ಸೇರಿ ನನ್ನಿಂದ ಈ ಕೆಲಸಗಳನ್ನ ಮಾಡಿಸಿದ್ರು ಅಂತ ಆತ ಹೇಳ್ಕೊಂಡಿದ್ದ. ಅದರ ತನಿಖೆ ಆರಂಭ ಆಗಿತ್ತು. ಸ್ನೇಹಿತರೆ, ಇದು ಆರಂಭ ಆದ ನಂತರ ಒಂದು ಇಡೀ ರಾಜ್ಯದಲ್ಲಿ ಒಂದು ಹಂಗಾಮನ ಸೃಷ್ಟಿ ಮಾಡಲಾಯಿತು, ಒಂದು ದೊಡ್ಡ ಒಂದು ಪ್ರೊಪಗಂಡಾನ ಸೃಷ್ಟಿ ಮಾಡಲಾಯಿತು. ಈ ಧರ್ಮಸ್ಥಳದ ವಿರುದ್ಧ ಆ, ಏನೋ ಸಂಚು ನಡೆದಿದೆ, ಟಾರ್ಗೆಟ್ ಧರ್ಮಸ್ಥಳ, ಹಿಂದೂ ಧರ್ಮದ ವಿರುದ್ಧ ಇದು ಒಂದೇನೋ ಸಂಚು ನಡೆದಿದೆ, ಇದಕ್ಕೆ ಎಲ್ಲಿಂದನೋ ವಿದೇಶಗಳಿಂದ ಹಣ ಹರಿದು ಬರ್ತಾ ಇದೆ, ಈ ತರದ ಒಂದು ನರೇಟಿವ್ ಅನ್ನ ಸೃಷ್ಟಿ ಮಾಡಲಾಯಿತು. ಅದು ಮಾಡಿದ್ದಷ್ಟೇ ಅಲ್ಲದೆ ಆ ಅದು ರಾಜ ಸಂಪೂರ್ಣವಾಗಿ ಇದು ಪೊಲಿಟಿಸೈಸ್ ಆಗ್ತಾ ಬಂತು. ಪೊಲಿಟಿಸೈಸ್ ಆದ ನಂತರ ವಿಧಾನಸಭೆಯಲ್ಲಿ ಎಲ್ಲ ಚರ್ಚೆ ಆಯ್ತು. ಚರ್ಚೆ ಆದಂತ ಸಂದರ್ಭದಲ್ಲಿ ಆ ಸ್ವತಃ ಗೃಹ ಸಚಿವರೇ ಒಂದು ಹೇಳಿಕೆಯನ್ನು ಕೊಟ್ಟರು, ಈ ಏನ್ ಅಲ್ಲೇನ್ ಕಳಂಕ ಇದೆ ಅದನ್ನು ತೊಳೆಯುವುದು ಕೂಡ ನಮ್ಮ ಕರ್ತವ್ಯ ಅಲ್ವಾ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದ್ರು. ಸ್ವತಃ ಉಪಮುಖ್ಯಮಂತ್ರಿ ಹೇಳಿದ್ರು, ಆ ತಿಮರೋಡಿ ಅವ್ರನ್ನ ಒದ್ದು ಒಳಗೆ ಹಾಕ್ರಿ ಅನ್ನೋ ಮಾತನ್ನ ಹೇಳಿದ್ರು. ಎಲ್ಲರ ಟಾರ್ಗೆಟ್ ಅಂದ್ರೆ ಎಲ್ಲ ರಾಜಕೀಯ ಪಕ್ಷಗಳ ಟಾರ್ಗೆಟ್ ಸೌಜನ್ಯ ಹೋರಾಟಗಾರರು ಆಗ್ಬಿಟ್ಟಿದ್ರು. ಈ ಸಂದರ್ಭದಲ್ಲೇನೆ ಸ್ವಲ್ಪ ಅನುಮಾನ ಶುರು ಆಯ್ತು, ಇದು ಏನೋ ಇದು ಎಸ್ ಐ ಟಿ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆಯೋದಕ್ಕೆ ಇವ್ರು ಬಿಡಲ್ಲ ಅನ್ನುವಂತ ಅನುಮಾನಗಳು ವ್ಯಕ್ತ ಆಗ್ತಾ ಇತ್ತು. ಇದಾದ ನಂತರ ಕೋರ್ಟ್ ನಲ್ಲಿ ಕೇಸ್ ನಡೆಯುವಂತ ಸಂದರ್ಭದಲ್ಲಿ ಚಿನ್ನಯ್ಯ ಉಲ್ಟಾ ಹೊಡೆದ, ನಿಮ್ಗೆಲ್ಲ ಗೊತ್ತಿದೆ. ಚಿನ್ನಯ್ಯ ಉಲ್ಟಾ ಹೊಡೆದು ಈ ಪ್ರಕರಣವನ್ನ ಅಂದ್ರೆ thirty nine of two thousand five ಏನಿತ್ತು ಆ ಪ್ರಕರಣವನ್ನ ಅದರ ಜೀವವನ್ನ ಅರ್ಧ ಜೀವನ ತೆಗೆದುಬಿಟ್ಟಿದ್ದ ನಾನು. ನಾನು ಇದನ್ನ ಇವತ್ತು ಹೇಳ್ತಾ ಇಲ್ಲ, ನೀವು ನನ್ನ ಹಳೆಯ ವಿಡಿಯೋಗಳನ್ನ ನೋಡೋದಾದ್ರೆ ಅಥವಾ ನೀವು ನಮ್ಮ ಡಿಟಾಕ್ಸ್ ನ ವೀಕ್ಷಕರಾಗಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಈ ಮಾತನ್ನ ನಾನು ಬಹಳ ಹಿಂದೆನೆ ಹೇಳ್ಬಿಟ್ಟೆ. ಈ ಕೇಸ್ನಲ್ಲಿ ಜೀವ ಉಳ್ಕೊಂಡಿಲ್ಲ, ಮುಕ್ಕಾಲು ಭಾಗ ಜೀವವನ್ನ ಇವನು ತೆಗೆದು ಬಿಟ್ಟಿದ್ದಾನೆ. ಮತ್ತೆ ಇದನ್ನ ಯಾರು ಮಾಡಿದ್ರು ಅಂತಲ್ಲ, ಚಿನ್ನಯ್ಯನಿಂದನೇ ಇದು ಆಗಿದೆ ಅನ್ನುವಂತ ಮಾತನ್ನ ನಿಮ್ಗೆ ಹೇಳಿದೆ. ಯಾಕೆಂತಂದ್ರೆ ಅವನು ತಾನು ಕೊಟ್ಟ ಹೇಳಿಕೆಗೆ ವಿಮುಖನಾದ, ತಾನು ಕೊಟ್ಟ ಹೇಳಿಕೆಯನ್ನ ಅವನು ಒಂದ್ ರೀತಿಯಲ್ಲಿ ವಾಪಸ್ ಪಡೆದ ಹಾಗೆ ಆಗಿತ್ತು. ಸ್ನೇಹಿತರೆ, ಇದೆಲ್ಲ ಒಂದ್ ಕಡೆ ಇರ್ಲಿ. ಈ ತರ ಮಾಡಿದಂತ ಸಂದರ್ಭದಲ್ಲಿ ಆ ಯಾವುದೇ ತನಿಖಾ ಸಂಸ್ಥೆ ಏನ್ ಮಾಡಕ್ ಸಾಧ್ಯ ಇತ್ತು ಅಂತಂದ್ರೆ, ಆ ಒಂದು ಸಾಧ್ಯತೆ ಇತ್ತು. ಅಂದ್ರೆ ಚಿನ್ನಯ್ಯನ ಮೇಲೆ ಚಿನ್ನಯ್ಯ ಏನು ಜಾಗಗಳನ್ನು ತೋರಿಸ್ತಾ ಅಲ್ಲಿ ಆ ಅಸ್ಥಿಪಂಜರ ಸಿಗ್ಲಿಲ್ಲ, ಮತ್ತೊಂದು ಏನು ಎವಿಡೆನ್ಸ್ ಸಿಗ್ಲಿಲ್ಲ ಅಂತಾನೆ ಅನ್ಸಿದ್ರೆ ತನಿಖಾ ಸಂಸ್ಥೆಗೆ ಈ ತನಿಖೆಯನ್ನ ಮುಗಿಸಿ ಆ ಒಂದ್ ರೀತಿಯಲ್ಲಿ ಅಂದ್ರೆ ಇವನ ಹೇಳಿಕೆ ಹೇಳಿಕೆಗಳಲ್ಲಿ ಹುರುಳಿಲ್ಲ ಅಂತ ಹೇಳಿ ಈ ಕೇಸನ್ನ ಕ್ಲೋಸ್ ಮಾಡ್ಬೋದಿತ್ತು. ಕ್ಲೋಸ್ ಮಾಡಿ ನಂತರ ಚಿನ್ನಯ್ಯ ಮಾಡಿದ್ದು ಏನು, ಇದರಿಂದಾಗಿ ಆಗಿರೋ ಇಂಪ್ಯಾಕ್ಟ್ ಏನಿದೆ ಅಥವಾ ಇದರ ಇದರ ಹಿಂದಿನ ಪಿತೂರಿ ಇನ್ನೊಂದ್ರ ಬಗ್ಗೆ ಅವರು ಸಪರೇಟ್ ಆಗಿ ಕೇಸ್ ಮಾಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಏನಾಗೋಯ್ತು, ಏನು case number thirty nine of two thousand twenty five ಇತ್ತು, ಅದರೊಳಗಡೆ ಹೊಸ ಹೊಸ ಸೆಕ್ಷನ್ ಗಳನ್ನ ಸೇರಿಸೋದ್ರ ಮೂಲಕ ಇಲ್ಲಿ ಸಮಸ್ಯೆಗಳು ಶುರುವಾಯಿತು. ನಿನ್ನೆ ಕೋರ್ಟ್ ನಲ್ಲಿ ಆಗಿದಂತ ವಿಷಯನೂ ಕೂಡ ಬಹಳ ಮುಖ್ಯವಾಗಿ ಅದೇನೆ. ಆ ನೋಡಿ, ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರು, ಜಯಂತಿ ಮತ್ತು ವಿಠಲಗೌಡರು, ಈ ನಾಲ್ಕು ಜನನ ಗಳಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಯಾವ ರೀತಿ ನೋಟಿಸ್ ಅನ್ನ ಕೊಟ್ಟಿದ್ರು ಅಂತ ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ಕೂಡ ಬಹಳ ಸುಳ್ಳುಗಳನ್ನ ಹರಡಿಸ್ತಾರೆ, ಅದೇ ಹಂಗಾಗಿ ನಾವು ಅದನ್ನ ಕ್ಲಾರಿಫೈ ಮಾಡ್ತಾ ಹೋಗೋದು ಒಳ್ಳೇದು ಅಂತ ಅನ್ಸುತ್ತೆ. ನೋಡಿ, ಆ, ಮೊದಲನೇದಾಗಿ ಅವರಿಗೆ ಮೊದಲು ಕೊಟ್ಟಂತ ನೋಟಿಸ್ಗಳು ಯಾವ ರೀತಿ ಇರ್ತಾ ಇತ್ತು ಅಂತ ಅಂದ್ರೆ, ಈ ಪ್ರಕರಣ ಆರಂಭ ಆದ ನಂತರ ಸುಮ್- ಸುಮಾರು ಒಂಬತ್ತು ಬಾರಿ ನೋಟಿಸ್ಗಳನ್ನು ಒಬ್ಬೊಬ್ಬರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಅದನ್ನ ತಿಮರೋಡಿ ಒಬ್ಬರಿಗೆ ನೋಟಿಸ್ ಅನ್ನು ಕೊಟ್ಟಿರ್ಲಿಲ್ಲ, ಮಿಕ್ಕವರಿಗೆಲ್ಲ ಪದೇ ಪದೇ ನೋಟಿಸ್ ಕೊಟ್ಟು ಕರೀತಾ ಇದ್ರು. ಗಂಟೆಗಟ್ಟಲೆ ತನಿಖೆಯನ್ನು ಮಾಡಲಾಗ್ತಾ ಇತ್ತು. ಆ, ಅವರೇ ಕೋರ್ಟ್ ನಲ್ಲಿ ಹೇಳಿರೋ ಪ್ರಕಾರ ಆಮ್, ಎಂಬತ್ತು ಗಂಟೆ, ತೊಂಬತ್ತು ಗಂಟೆ, ನೂರು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ್ರು ಅಂತ ಹೇಳಿ. ಆ ನೋಡಿ, ಅವಾಗ ಕೊಡ್ತಾ ಇದ್ದಿದ್ ನೋಟಿಸ್ ಏನಂದ್ರೆ ಕಲಂ ಬಿ ಎನ್ ಎಸ್ ಎಸ್ ನ ಕಲಂ ಒನ್ ಸೆವೆಂಟಿ ನೈನ್ ಮತ್ತು ನೈಂಟಿ ಫೋರ್ ನಲ್ಲಿ ಅಥವಾ ಕಲಂ one seventy four one seventy nine ನಲ್ಲಿ ಅವರು ಕೊಡ್ತಾ ಇದ್ರು. ಇದು ಏನಕ್ಕೆ one seventy nine ninety four ನಲ್ಲಿ ಏನ್ ಕೊಡ್ತಾ ಇದ್ರು ಅಂದ್ರೆ, ಇದು ಸಾಕ್ಷ್ಯವಾಗಿ ಅವರನ್ನ ಪರಿಗಣಿಸಿ ಇದನ್ನ ವಿಚಾರಣೆ ಕರಿತಾ ಇದ್ರು. ಅಂದ್ರೆ ವಿಟ್ನೆಸ್ ಅಂತ ನಾವು ಕರಿತೀವಿ. ವಿಟ್ನೆಸ್ ಗಳನ್ನ ಕರೆಯುವಂತ ಸಂದರ್ಭದಲ್ಲಿ ಈ ಸೆಕ್ಷನ್ ಅಡಿಯಲ್ಲಿ ಅವ್ರು ಕರೀತಾರೆ. ಅಂದ್ರೆ ನಿಮ್ಮ ಹತ್ರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸಸ್ ಇರ್ಬೋದು, ಅದು ಡಿಜಿಟಲ್ ಎವಿಡೆನ್ಸ್ ಆಗಿರ್ಬೋದು, ಬೇರೆ ರೀತಿಯ ಎವಿಡೆನ್ಸ್ ಆಗಿರ್ಬೋದು, ಅದನ್ನ ತಗೊಂಡ್ ಬನ್ನಿ, ನಿಮ್ಮನ್ನು ವಿಚಾರಣೆ ಮಾಡ್ಬೇಕಾಗಿದೆ ಅಂತ ಹೇಳಿ ವಿಚಾರಣೆ ಮಾಡುವಂತದ್ದು ನಡೀತದೆ. ಹೀಗಾಗಿ ಅವರು ಆರಾಮಾಗಿ ಎಲ್ಲರೂ ಹೋಗ್ತಾ ಇದ್ರು, ತನಿಖೆಗೆ ಸಹಕಾರ ಕೊಡ್ತಾ ಇದ್ರು. ಯಾವುದೇ ಒಂದು ಪ್ರಕರಣದಲ್ಲಿ ನಾವು ಇತ್ತೀಚೆಗೆ ಗಮನಿಸಿದಂತ ಯಾವುದೇ ಪ್ರಕರಣ ಆಗಿರ್ಬೋದು, ಯಾವುದೇ ಕ್ರಿಮಿನಲ್ ಪ್ರಕರಣ ಆಗಿರ್ಬೋದು, ಆರೋಪಿಗಳು ಇರ್ಲಿ, ಇವ್ರು ವಿಟ್ನೆಸ್ಗಳು, ಆ ಲೆಕ್ಕದಲ್ಲಿ ವಿಟ್ನೆಸ್ಗಳು ತನಿಖೆಗೆ ಇಷ್ಟು ಮಟ್ಟದ ಸಹಕಾರವನ್ನ ಕೊಟ್ಟಿದ್ದನ್ನ ನಾವೆಲ್ಲ ನೋಡಿಲ್ಲ. ಆದ್ರೆ ಏನಾಯ್ತು ಅಂತಂದ್ರೆ, ಈಗ ಕೊಟ್ಟಂತ ನೋಟಿಸ್ ಅಂದ್ರೆ ಈ- ಯಾವ ನೋಟಿಸ್ಗಳ ಹಿನ್ನೆಲೆಯಲ್ಲಿ ಇವರು ಕೋರ್ಟಿಗೆ ಹೋದ್ರು ಈ ನಾಲ್ಕು ಜನ ಹೋರಾಟಗಾರರು, ಆ ನೋಟಿಸ್ ಅನ್ನು ಕೊಟ್ಟಿದ್ದು ಕಲಂ thirty five of three B N S S ಅದರ ಪ್ರಕಾರ ಕೊಟ್ಟರು. ನೋಡಿ, thirty five of C thirty five of three ಏನಿದೆ, ಅದು ಯಾಕೆ ಕೊಡ್ತಾರೆ ನೋಟಿಸ್ ಅಂದ್ರೆ, ಅದು ವಿಟ್ನೆಸ್ಗೆ ಕೊಡುವಂತದ್ದಲ್ಲ, ಅದು ಆರೋಪಿಗಳಿಗೆ, ಅಂದ್ರೆ ಸಹ ಆರೋಪಿಗಳಿಗೆ ಕೊಡುವಂತ ನೋಟಿಸ್. ಅದು ಆರೋಪಿಗಳಿಗೆ ಕೊಡುವಂತ ನೋಟಿಸ್. ಆ ನೋಟಿಸ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಅಂದ್ರೆ ನೀವು ಇದಕ್ಕೆಲ್ಲ ಆ, ಸ- ಆ, ಸರಿಯಾಗಿ ನೋಡಿ, ನೀವು ಯಾವುದೇ ಅಪರಾಧ ಕೃತ್ಯಗಳನ್ನ ಮುಂದೆ ಮಾಡುವ ಹಾಗಿಲ್ಲ, ನೀನದು ಮುಚ್ಚಿಡುವ ಹಾಗಿಲ್ವಾ, ಎಲ್ಲಾನು ಕೂಡ ನಿಮ್ಗೆ ವಿವರಿಸಬೇಕು, ಈ ತರ ಎಲ್ಲ ಒಂದು ಒಂದಷ್ಟು ಪಾಯಿಂಟ್ಸ್ ಗಳನ್ನ ಹೇಳ್ತಾರೆ. ಅದ್ರಲ್ಲಿ ಬಹಳ ಮುಖ್ಯವಾಗಿ ಆ, ಎಂಟನೇ ಪಾಯಿಂಟ್ ಅನ್ನ ಗಮನಿಸಬೇಕು ನೀವು. ನೀವು ಸಹ ಆರೋಪಿಗಳ, ಅಂದ್ರೆ ನಿಮ್ಮ ಜೊತೆ ಆರೋಪಿಗಳ ಗುರುತಿಸುವಿಕೆ ಮತ್ತು ಬಂಧನದ ಕುರಿತಂತೆ ನಿಮ್ಮ ಸಂಪೂರ್ಣ ಸಹಕಾರ ಮತ್ತು ಸಹಾಯವನ್ನು ನೀಡತಕ್ಕದ್ದು ಅಂತಂದ್ರೆ, ನೀವು ಆರೋಪಿ, ನಿಮ್ಮ ಸಹ ಆರೋಪಿಗಳನ್ನು ಬಂಧಿಸೋದಕ್ಕೂ ನೀವು ಸಹಕಾರ ಕೊಡಬೇಕು ಅಂತ ಹೇಳ್ತಾರೆ. ಆ ಸ್ನೇಹಿತರೆ, ಬಹಳ ಸ್ಪಷ್ಟವಾಗಿ ಏನು ಅಂತಂದ್ರೆ, ಈ ತರದ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಆ ವಿಚಾರಣೆ ನಡೀತದೆ. ವಿಚಾರಣೆ ನಡೆದಾಗ ವಿಚಾರಣೆ ತೃಪ್ತಿ ಆಗದಲ್ಲೇ ಇದ್ರೆ, ಅಂದ್ರೆ ಈ ಯಾರ ಯಾರ ಆರೋಪಿಗಳನ್ನ ಕರೆದಿದ್ದಾರೋ ಅವರಿಂದ ಸರಿಯಾದ ಉತ್ತರ ಸಿಗ್ಲ ಸಿಗ್ದಲೇ ಇದ್ರೆ, ಅವರಿಗೆ ಸ್ಯಾಟಿಸ್ಫೈ ಆಗದಲೇ ಇದ್ರೆ, ಆಗ ಅವರು ಕೋರ್ಟಿಗೆ ವಿನಂತಿಸಿಕೊಂಡು ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಈ ಸನ್ನಿವೇಶದಲ್ಲಿ ಈ ಸನ್ನಿವೇಶದಲ್ಲಿ ನಾ ನಾವು ಕೂಡ ಆರೋಪಿಗಳು ಅಂತ ಗೊತ್ತಾದ ನಂತರ ಹೋರಾಟಗಾರರು ಏನ್ ಮಾಡ್ಬೇಕಿತ್ತು? ಇದು ಬೇಸಿಕ್ ಪ್ರಶ್ನೆ ಇರುವಂತದ್ದು. ಈ ಮೀಡಿಯಾದವ್ರು ಬಡ್ಕೋತಾರಲ್ಲ, ಬಡ್ಕೊಳ್ಳಿ. ಅಲ್ಲ ರೀ, ಯಾರಾದ್ರೂ ಆ, ಯಾವ್ದೋ ಒಂದು ಕೇಸ್ ನನ್ನ ಮೇಲೆ ಆಗಿದೆ, ನನ್ನ ಮೇಲೆ ನನ್ನನ್ನು ಆರೋಪಿ ಮಾಡ್ತಿದ್ದಾರೆ ಅಂದ್ರೆ ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? ಅದರಲ್ಲೂ ಕೂಡ ಇವ್ರು ಹೇಳುವ ಹಾಗೆ ಅದು ಸುಳ್ಳು ದೂರು, ಸುಳ್ಳು ಆರೋಪ ಆಗಿದ್ದಾಗ ಸುಮ್ಮನೆ ಕೂರಕ್ ಸಾಧ್ಯ ಇದೆಯಾ? ಯಾರಾದ್ರೂ ಏನ್ ಸಂತರ ಹೋರಾಟಗಾರರು, ನಾವ್ ಬರ್ರಿ ಪೊಲೀಸ್ನವರೇ ಬನ್ನಿ, ನಮ್ ಕೈಗೆ ಕೋಳ ಹಾಕಿ ನಮ್ಮನ್ನ ಕರ್ಕೊಂಡೋಗಿ ಜೈಲಿಗೆ ತಗೊಂಡೋಗಿ ಬಿಡಿ, ಆ ನಿಮ್ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾರ ಯಾರಾದ್ರೂ? ಅವರು ತಮ್ಮ ರಕ್ಷಣೆಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡಿದ್ದಾರೆ. ಅದನ್ನ ತಗೊಂಡೋಗಿ ಇವರು ಕೇಸನ್ನ ಇವರು ವಾಪಸ್ ತಗೊಳಕ್ ಹೋಗಿದ್ದಾರೆ ಅನ್ನೋ ತರ ಬಿಂಬಿಸೋದಿದೆಯಲ್ಲ, ಇದು ಒಂಥರ ಅಸಹ್ಯ. ಅದು ನನಗೆ ಅದು ಹೇಳಕ್ಕೆ ಮನ್ಸು ಬರಲ್ಲ. ಅಷ್ಟು ನಿಮ್ಮ ವೃತ್ತಿಯನ್ನ ಮಾಡೋ ಬದಲು ಈ ತರದ ವೃತ್ತಿ ಮಾಡೋ ಬದಲು ಬೇರೆ ಏನಾದ್ರು ಮಾಡ್ಕೊಂಡಿರೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ಕೋರ್ಟ್ ನಲ್ಲಿ ಅವ್ರು ಕೇಳ್ತಾ ಇರೋದನ್ನು, ನಮ್ಮನ್ನ ಯಾಕೆ ಸೇರಿಸ್ತಾ ಇದ್ದೀರಾ ಈ ಕೇಸಲ್ಲಿ, ನೀವು ಮಾಡ್ಬೇಕಾಗಿರೋ ಕೆಲಸ ಇದೆಯಲ್ಲ, ಚಿನ್ನಯ್ಯನ ಒರಿಜಿನಲ್ ಕಂಪ್ಲೇಂಟ್ ಏನಿದೆಯಲ್ಲ ಅದನ್ನ ಮಾಡ್ರಿ, ಅದನ್ನ ಬಿಟ್ಬಿಟ್ಟು ನಮ್ಮನ್ನ ಯಾಕೆ ಇದ್ರಲ್ಲಿ ಸಿಕ್ಕಿಸ್ತಾ ಇದ್ದೀರಾ, ನಮಗೆ ಇದ್ರಲ್ಲಿ ರಕ್ಷಣೆ ಬೇಕು ಅಂತ ಹೇಳಿ ಅವರು ಕೇಳ್ಕೊಂಡಿರೋದೇ ಹೊರತು ಈ ಕೇಸನ್ನು ಮುಗಿಸ್ಬಿಡಿ ಅಂತಲ್ಲ. ಸ್ನೇಹಿತರೆ, ಇದು ಕೇಸ್ ಮತ್ತೆ ಹೌದಲ್ಲ, ಹಾಗಾದ್ರೆ ಇದು ಯಾಕೆ ಸ್ಟೇ ಆಯ್ತು ಅಂತ ನೀವು ಕೇಳ್ಬೋದು. Thirty nine of two thousand twenty five complete ಪ್ರೊಸೀಜರ್ಗಳು ಕೂಡ ಈಗ ಸ್ಟೇ ಆಗಿದೆ. ಯಾಕೆ ಸ್ಟೇ ಆಗಿದೆ ಅಂತಂದ್ರೆ, ಆ ವಾದ ವಿವಾದ ಆಗುವಂತ ಸಂದರ್ಭದಲ್ಲಿ ಈ ನಾಲ್ಕು ಜನನು ನೀವು ಆರೋಪಿಗಳು ಅಂತ ಹೇಳ್ತಾ ಇದ್ದೀರಾ, ಅವ್ನ ರೆಕಾರ್ಡ್ ಹೇಳ್ತಾ ಇದ್ದೀರಾ ಅಂತ ನ್ಯಾಯಾಧೀಶರು ಕೇಳ್ತಾರೆ. ಆ ಕೇಳಿದಂತ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಪರ ಅಂದ್ರೆ ಎಸ್ ಐ ಟಿ ಪರವಾದ ವಕೀಲರು ಹೇಳ್ತಾರೆ, ಹೌದು ಈ ನಾಲ್ಕು ಜನ ಆರೋಪಿಗಳು, ಅವ್ರು ಬೇಕಿದ್ರೆ ಬೇಲ್ ತಗೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಅದು ಹೇಳಿದ ನಂತರ ಇದು ಪ್ರಕರಣ ಸ್ಟೇ ಆಗುತ್ತೆ. ಅಂದ್ರೆ ಯಾವ ಪ್ರಕರಣ ಯಾರ ವಿರುದ್ಧ ನಡಿಬೇಕಿತ್ತೋ ಅದು ಕೊನೆಗೆ ಮೆಸೆಂಜರ್ಗಳು ಅಂತ ಏನ್ ಹೇಳ್ತೀವಿ, ವಿಜುವಲ್ ಬ್ಲೋವರ್ಸ್ ಅಂತ ಹೇಳ್ತೀವಿ, ಹೋರಾಟಗಾರರು ಅಂತ ಏನ್ ಹೇಳ್ತೀವಿ, ಅವ್ರ ವಿರುದ್ಧ ತಿರುಗಿದೆ ಅನ್ನೋದು, ಅದು ಕಾನೂನು ಬರುವ ಬಾಹಿರವಾಗಿ ತಿರುಗಿದೆ ಅನ್ನೋದು ಗೊತ್ತಾದ ನಂತರ ನ್ಯಾಯಾಲಯ ಇದನ್ನ ಸ್ಟೇ ಮಾಡಿದೆ. ಸ್ನೇಹಿತರೆ, ಈ ಹೇಗೆ ಇದು ಕಾನೂನು ಬಾಹಿರ ಆಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇವಾಗ ನೋಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಈ ಸುಪ್ರೀಂ ಕೋರ್ಟ್ ಹೋಗೋದ್ರ ಬಗ್ಗೆ ನಾವು ಚಿಂತನೆ ನಡೆಸ್ತೀವಿ, ಅತಿ ಶೀಘ್ರದಲ್ಲೇ ನಾವು ಏನು ಕಾನೂನು ಸಲಹೆಗಾರರು ಅವರು ಇವ್ರ ಜೊತೆ ಎಲ್ಲ ಮಾತಾಡಿ ಒಂದೇನೋ ಮಾಡ್ತೀವಿ ಅನ್ನುವಂತ ಮಾತನ್ನೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ಹೈಕೋರ್ಟ್ ಅಲ್ಲಿ ಹೋದ್ರು, ಸುಪ್ರೀಂ ಕೋರ್ಟ್ ಹೋದ್ರು ಕಾನೂನು ಬದಲಾಗಲ್ಲ. ಬಿ ಎನ್ ಎಸ್ ಎಸ್ ಅಂತ ಏನಿದೆ, ಅಂದ್ರೆ ಹಿಂದೆ ಏನ್ I P C ಅಂತ ಇರ್ತೀವಿ, ಈಗ ಬಿ ಎನ್ ಎಸ್ ಎಸ್ ಏನಿದೆ ಅದು ಅದ್ರ ಸೆಕ್ಷನ್ಗಳು ಬದಲಾಗಲ್ಲ. ನೋಡಿ, ಇಲ್ಲಿ ಬಾಲನ್ ಅವರು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅವರು ಒಂದು ಬಿ ಎನ್ ಎಸ್ ಎಸ್ ನ ಆಕ್ಟ್ ನ ಅವರು ಹೇಳ್ತಾರೆ, ಅಂದ್ರೆ two fifteen one B B N S S two fifteen one B ಪ್ರಕಾರ ಪೊಲೀಸರು ಇದನ್ನ ತಪ್ಪು ಮಾಡಿದ್ದಾರೆ, ಇದರಲ್ಲಿ ನಮ್ಮ ಕಕ್ಷಿದಾರರೇನಿದ್ದಾರೆ ಅವ್ರಿಗೆ ಅವರನ್ನ ಆರೋಪಿಗಳನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಅಂದ್ರೆ ಈ ಕಾನೂನು ಏನಿದೆಯಲ್ಲ ಸ್ನೇಹಿತರೆ, ಅದು ಶಿಕ್ಷೆಗಳನ್ನ ಅಥವಾ ಅಪರಾಧಿಗಳನ್ನ ಹಿಡಿಯೋದಕ್ಕಷ್ಟೇ ಅಲ್ಲ, ಅದು ಅದು ಅಮಾಯಕರನ್ನ ಅಥವಾ ನಿರಪರಾಧಿಗಳನ್ನ ರಕ್ಷಣೆ ಮಾಡೋಕ್ಕೂ ಕೂಡ ಅದೇ ಕಾನೂನೇ ಬಳಕೆ ಆಗುತ್ತೆ. ಕಾನೂನು ಕೆಲವು ಅವಕಾಶಗಳನ್ನ ನೀಡುತ್ತೆ. ಅಂದ್ರೆ ಸಾಕ್ಷಿದಾರರಿಗೆ ಮತ್ತೆ ದೂರುದಾರರಿಗೆ ಆ ಒಂದು ಒಂದಷ್ಟು ಅವಕಾಶಗಳನ್ನ ಕೊಡುತ್ತೆ. ಅಲ್ಲಿ ಹೋಗಿ ಕಟ್ ಮಾಡ್ಬೇಕು ಅನ್ಸುತ್ತೆ, ಒಂದ್ ನಿಮಿಷ ನಿಮಿಷ. ಹಲೋ, ಓಕೆ. ಕಾನೂನು ಕೂಡ ಅವಕಾಶಗಳನ್ನು ಕೊಡುತ್ತೆ. ಅಂದ್ರೆ ಈ ರೀತಿ ವಿಟ್ನೆಸ್ ಗಳನ್ನ ಮತ್ತೆ ದೂರುದಾರರನ್ನ ಹೆರಾಜ್ ಮಾಡಕ್ಕಾಗಲ್ಲ. ಯಾರೋ ಒಬ್ಬ ವ್ಯಕ್ತಿ ಒಂದು ದೂರನ್ನ ಕೊಟ್ಟ ನಂತರ ಆ ದೂರಿನ ಬಗ್ಗೆ ತನಿಖೆ ನಡಿಬೇಕು, ಮತ್ತೆ ಆ ದೂರು ಸುಳ್ಳು ಸತ್ಯ ಅನ್ನೋದು ಬೇರೆ, ಅದು ನಂತರ ಅದು ತೀರ್ಮಾನ ಆಗುತ್ತೆ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದಾದ ನಂತರ ಅವ್ರ ಮೇಲೆ ಆಕ್ಷನ್ ತಗೋಬಹುದು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದೇ ಹೊರತು ದೂರುದಾರರನ್ನೇ ಅಥವಾ ಅರ್ಜಿದಾರ ಅಥವಾ ಸಾಕ್ಷಿದಾರರನ್ನೇ ಅವ್ರ ಮೇಲೆನೆ ಕೇಸ್ ಹಾಕುವಂತಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಇಲ್ಲಿ ಯಾಕೆ ಹೀಗಾಯ್ತು, ಏನಾಯ್ತು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಇದನ್ನ ಆ, ನ್ಯಾಯ ಅಂದ್ರೆ ಬಾಲನ್ ಅವರು ಬಹಳ ಸಮರ್ಥವಾಗಿ ನ್ಯಾಯಾಲಯದ ಮುಂದೆ ತಗೊಂಡ್ಬರ್ತಾರೆ. ಆ, ಒಂದು ಪಕ್ಷ ಒಂದು ಪಕ್ಷ ಇವು ನಾಲ್ಕು ಜನದ ಮೇಲೆ ಏನಾದ್ರು ಕ್ರಮ ತಗೋಬೇಕು ಅಂತಿದ್ರೆ ಅದಕ್ಕೆ ನ್ಯಾಯಾಲಯದ ಅನುಮತಿನ ತಗೋಬೇಕಾಗಿತ್ತು. ಅಂದ್ರೆ ಇದು ನ್ಯಾಯಾಲಯದ ಅನುಮತಿ ಯಾವಾಗ ಸಿಗುತ್ತೆ ಅಂತಂದ್ರೆ ಈ ಕೋರ್ಟ್ ಟ್ರಯಲ್ ನಡಿಬೇಕಿತ್ತು. ಅಂದ್ರೆ ತರ್ಟಿ ನೈನ್ ಆಫ್ ಟು ಏನಿದೆ ಅದು ಚಾರ್ಜ್ ಶೀಟ್ ಆಗಿ, ಆ ಚಾರ್ಜ್ ಶೀಟ್ ಆಗಿ ಟ್ರಯಲ್ ನಡೆದು, ಟ್ರಯಲ್ ಅಲ್ಲಿ ಚಿನ್ನಯ್ಯ ಹೇಳ್ತಿರೋದು ಸುಳ್ಳು ಅಂತ ಗೊತ್ತಾಗಿ, ಅಥವಾ ಚಿನ್ನಯ್ಯ ಇವ್ರು ಯಾರೋ ಹೇಳ್ಕೊಡ್ತಿದಾರೆ ಅನ್ನೋ ನಿಜ ಅನ್ನೋದು ಗೊತ್ತಾಗಿ, ಆ ನಂತರ ನ್ಯಾಯಾಧೀಶರು ಅದಕ್ಕೆ ಆದೇಶ ಮಾಡಬೇಕಿತ್ತು. ಆದೇಶ ಮಾಡಿದ ನಂತರ ಇವ್ರ ಮೇಲೆ ಯಾವುದೇ ರೀತಿಯಾದ ಪ್ರಕರಣವನ್ನ ದಾಖಲೆ ಮಾಡಬಹುದಿತ್ತು ಟೂ ಫಿಫ್ಟೀನ್ ಪ್ರಕಾರ. ಆದ್ರೆ ಇಲ್ಲಿ ಆ ತರದ ಪ್ರೊಸೀಜರ್ಗಳು ಆಗಿಲ್ಲ. ಹೀಗಾಗಿ ಆ ನೋಟಿಸ್ಗೆ ತಡೆ ನೀಡಿ ಅಂತ ಅವ್ರು ಕೇಳ್ತಾ ಇದ್ರು. ಆದ್ರೆ ಇಡೀ ತರ್ಟಿ ನೈನ್ ಕೇಸ್ ಏನಿದೆ ಆ ಕೇಸ್ಗೆ ತಡೆಯಾಜ್ಞೆ ನೀಡಲಾಗಿದೆ. ಸ್ನೇಹಿತರೆ, ಇದಿಷ್ಟು ಆ, ಆ, ಆದಂತ ವಿಷಯ. ಅಂದ್ರೆ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ ಪ್ರೊಸೀಜರಲ್ ಲ್ಯಾಪ್ಸಸ್. ನಾನು ಆರಂಭದಲ್ಲಿ ಹೇಳಿದೆ, ಮೊದಲು ಎನ್ ಸಿ ಆರ್ ಮಾಡಿದ್ರು ಇದನ್ನ. ಎನ್ ಸಿ ಆರ್ ನಂತರ ಎಫ್ ಐ ಆರ್ ಆಯ್ತು. ಅಲ್ಲೂ ಕೂಡ ಒಂದು ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದೆ. ಏನಂತಂದ್ರೆ ಎನ್ ಸಿ ಆರ್ ಆದಂತ ಸಂದರ್ಭದಲ್ಲಿ, ಅಂದ್ರೆ ಗಂಭೀರವಲ್ಲದ ಆರೋಪ ಪ್ರಕರಣ ಅಂತ ಹೇಳಿ ಏನ್ ದಾಖಲು ಮಾಡ್ಕೊಂತಾರೆ, ಅಂದ್ರೆ ಯಾರೋ ಆರೋಪಿಗಳನ್ನ ಕರೆಸಿ ಹೇಳಿಕೆಗಳನ್ನು ತಗೊಂಡ್ ಕಳಿಸುವಂತ ಪ್ರಕರಣ ಅದು, ಅದನ್ನ ದಾಖಲು ಮಾಡಿರ್ತಾರೆ ಪೊಲೀಸ್ನವರು, ಧರ್ಮಸ್ಥಳ ಪೊಲೀಸರು. ಆ ನಂತರ ಅದನ್ನ ಎಫ್ ಐ ಆರ್ ಆಗಿ ಕನ್ವರ್ಟ್ ಮಾಡ್ತಾರೆ. ಹೀಗೆ ಎಫ್ ಐ ಆರ್ ಆಗಿ ಕನ್ವರ್ಟ್ ಮಾಡಕ್ ಸಾಧ್ಯ ಇರೋದು ಯಾವಾಗ ಅಂತ ಅಂದ್ರೆ, ಅವರು ಯಾರು ದೂರ್ ಕೊಟ್ಟಿರ್ತಾರೋ ಅವ್ರಿಗೆ ಅಸಮಾಧಾನ ಆಗಿ, ಅಂದ್ರೆ ಇದು ಎನ್ ಸಿ ಆರ್ ಇಂದ ತೃಪ್ತಿ ಆಗದಲೆ ಅವರು ಪಿ ಸಿ ಆರ್ ಫೈಲ್ ಮಾಡಿದ ನಂತರ, ಅಂದ್ರೆ ಕೋರ್ಟ್ ನಲ್ಲಿ ಒಂದು ಖಾಸಗಿ ಮೊಕದ್ದಮೆಯನ್ನ ಹಾಕಿ ಆ ನಂತರ ಕೋರ್ಟ್ ಮೂಲಕ ಆದೇಶ ಪಡೆದು ಆಮೇಲೆ ಎಫ್ ಐ ಆರ್ ಅನ್ನ ಮಾಡ್ಬೇಕಾಗುತ್ತೆ. ಅಲ್ಲಿ ಈ ಪ್ರೊಸೀಜರ್ ಕೂಡ ನಡೆದಿಲ್ಲ. ಅಂದ್ರೆ ಇದು ಎಷ್ಟು ಮುಖ್ಯ ಆಗುತ್ತೆ ಅಂದ್ರೆ ಸ್ನೇಹಿತರೆ, ಬರೀ ಇದೊಂದು ಲ್ಯಾಪ್ಸಸ್ ಗಾಗಿ ಹಲವಾರು ಪ್ರಕರಣಗಳು ಸ್ಟೇ ಆಗಿರುವಂತದ್ದು, ಕ್ವಾಶ್ ಆಗಿರುವಂತದನ್ನ ನಾವು ಕಾಣಿಸ್ ಕಾಣ್ಬೋದು. ಹೀಗಾಗಿ ಪೊಲೀಸ್ನವರು ಈ ತರದ ಪ್ರಕರಣಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅದನ್ನು ಕೂಡ ಗಮನ ತಗೋಬೇಕಾಗಿತ್ತು. ಆ ಸಂದರ್ಭದಲ್ಲಿ ಎಸ್ ಐ ಟಿ ಇರಲಿಲ್ಲ, ಅದು ಕೂಡ ಬಹಳ ಮುಖ್ಯವಾಗಿದೆ. ಸ್ನೇಹಿತರೆ, ಮುಂದೇನಾಗುತ್ತೆ ಅನ್ನುವಂಥದ್ದು ನಿಮ್ಮ ಮುಖ್ಯವಾದ ಪ್ರಶ್ನೆ ಇರ್ಬೋದು. ಆ ಮೊ- ಮೊಟ್ಟ ಮೊದಲನೇದಾಗಿ ಆ, ಹೇಳ್ಬೇಕು ಅಂತಂದ್ರೆ, ಈ ಕೇಸ್ ನಾನು ಮೊದಲೇ ಹೇಳಿದಂತೆ ಸಾಯಿಸ್ಬಿಟ್ಟಿದ್ದ ಚಿನ್ನಯ್ಯ, ಅದೊಂದ್ ಸ್ವಲ್ಪ ಜೀವ ಏನೋ ಇದ್ದಿ- ಇದ್ದಿದ್ದು ಕೂಡ ಈಗ ಈ ಹೋರಾಟಗಾರರು ಸ್ಟೇ ತಂದಿರುವುದರಿಂದ ಅದು ಸಂಪೂರ್ಣ ಹೆಚ್ಚು ಕಡಿಮೆ ಅದು ಸತ್ತೋದಂಗಾಗಿದೆ. ಅಂದ್ರೆ ಈಗ ಆ ನೀವು ಕೇಳ್ಬೋದು, ಅಂದ್ರೆ ಈ ಸ್ಟೇ ವೆಕೆಟ್ ಮಾಡ್ಬೋದಲ್ಲ, ಆ, ಇದ್ರ ಬಗ್ಗೆ ಆರ್ಗ್ಯುಮೆಂಟ್ಸ್ ಆಗುತ್ತೆ, ಅಂದ್ರೆ ಏನ್ ಹನ್ನೆರಡನೇ ತಾರೀಕು ಆ, ಇದೆ ಮತ್ತೆ ಹಿಯರಿಂಗ್, ಮತ್ತೆ ಆರ್ಗ್ಯುಮೆಂಟ್ಸ್ ಆಗುತ್ತೆ. ಆರ್ಗ್ಯುಮೆಂಟ್ಸ್ ಎಲ್ಲ ಆದ್ಮೇಲೆ ಸರ್ಕಾರ ಒತ್ತಡ ಹೇರಿ ಇಲ್ಲ ಇದನ್ನ ಸ್ಟೇ ವೆಕೆಟ್ ಮಾಡ್ಬೋದು ಅಂತ ಕೇಳ್ಬೋದು. ನ್ಯಾಯಾಧೀಶರು ಏನ್ ತೀರ್ಮಾನ ತಗೊಂತಾರೋ ಅದು ಗೊತ್ತಿಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಈ ತರದ ಪ್ರಕರಣಗಳಲ್ಲಿ ಸ್ಟೇ ಸಿಕ್ಕಾಗೆಲ್ಲ ಏನೇನಾಗಿದೆ ಅನ್ನೋದನ್ನ ಸುಮ್ಮನೆ ಒಂದ್ಸಲ ಹಿಂದಕ್ಕೆ ಹೋಗಿ ನೋಡ್ ನೋಡ್ಕೊಂಡ್ ಬನ್ನಿ. ಆ ಸ್ಟೇ ವೆಕೆಟ್ ಆಗುವಂತ ಸಾಧ್ಯತೆ ಬಹಳ ಬಹಳ ಕಡಿಮೆ ಇರ್ತದೆ. ಅಂದ್ರೆ ಈ ಕೇಸ್ಗಳು, ಈ ತರದ ಕೇಸ್ಗಳು, ಅಂದ್ರೆ ಈ ಬೇಸಿಕ್ ಆ ಸಮಸ್ಯೆಗಳು, ಕಾನೂನಿನ ಆ, ತೊಡಕುಗಳು ಇದ್ದಂತ ಸಂದರ್ಭದಲ್ಲಿ ಅದು ವೆಕೇಟ್ ಆಗುವಂತ ಸಾಧ್ಯತೆ ಬಹಳ ಕಡಿಮೆ. ಈ ತರದ ಪ್ರಕರಣಗಳು ಬಹಳಷ್ಟಾಗಿದ್ದಾವೆ. ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ಅದಕ್ಕೆ ತನಿಖೆಗೆ ಒಂದು ರೀತಿಯಾದ ಬ್ರೇಕ್ ಬಿದ್ದಿದೆ. ಹೀಗಾಗಿ ತುಂಬಾ ಆ, ಆ, ಇದು ಈ ಅಂದ್ರೆ ಈ ಸಮಸ್ಯೆ ಇರೋದು ಏನಂತಂದ್ರೆ, ಕಾನೂನಿನ ಏನು ಬಿ ಎನ್ ಎಸ್ ಎಸ್ ಏನ್ ರಕ್ಷಣೆ ಕೊಡುತ್ತೆ, ಅಂದ್ರೆ ಆರೋ ಆರೋಪಿಗಳು ಅಂತಲ್ಲ, ಸಾಕ್ಷಿಗಳು ಮತ್ತೆ ದೂರುದಾರರಿಗೆ ಏನ್ ರಕ್ಷಣೆ ಕೊಡುತ್ತೆ ಅದನ್ನ ಬದಲಾಯಿಸೋಕ್ ಸಾಧ್ಯ ಇಲ್ಲ. ಹೀಗಾಗಿ ಈ ಪ್ರಕರಣ ಆ ಮತ್ತೆ ಜೀವ ಪಡೆಯುತ್ತಾ ಅನ್ನುವಂಥ ಪ್ರಶ್ನೆ ನೀವು ಕೇಳಿದ್ರೆ ನನಗೆ ಅದು ಅಷ್ಟು ಆ, ಆ, ಮುಖ್ಯ ಅಂದ್ರೆ ಅದು ಆಗುತ್ತೆ ಅನ್ನುವಂತ ಆ, ಅನುಮಾನ ನನಗಂತೂ ಖಂಡಿತ ಇದೆ. ಅಂದ್ರೆ ಆ, ಅಷ್ಟು ಸುಲಭ ಇಲ್ಲ ಈ ಕಾನೂನು ಸಿಕ್ಕಿನಿಂದ ಹೊರಗಡೆ ಬರೋದು. ಸುಪ್ರೀಂ ಕೋರ್ಟ್ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ ಅಂತಂದ್ರು ಬೇಸಿಕಲ್ಲಿ ಬೇಸಿಕ್ ಕಾನೂನು ಏನ್ ಏನ್ ಹೇಳುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದರಿಂದಾಗಿ ಆ ಬದಲಾವಣೆ ಆಗೋದು ಸಾಧ್ಯ ಆ, ಸಾಧ್ಯತೆ ಕಡಿಮೆ ಅಂತ ನನಗನ್ಸುತ್ತೆ. ಮಿಕ್ಕಂತೆ ಏನು ತನಿಖೆ ನಡೀತಾ ಇದೆ, ಎಸ್ ಐ ಟಿ ಅವರ ತನಿಖೆ ನಡೀತಾ ಇದೆ. ಈಗ ನೋಡಿ, ಒಂದ್ ರೀತಿಯಲ್ಲಿ ಎಸ್ ಐ ಟಿ ಅವರಿಗೆ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಭಾವಿಸ್ತೀನಿ. ಈಗ ಅಂದ್ರೆ ಯಾಕೆ ಇದು ಒಳ್ಳೆಯ ಅವಕಾಶ ಅಂತಂದ್ರೆ, ಯಾವ ರಾಜಕೀಯ ಒತ್ತಡನೂ ಇಲ್ಲದೆ ಅವರು ಉಳಿದ ಏನು ಆರೋಪಗಳು ಅಥವಾ ಉಳಿದ ಏನ್ ಸರ್ಕಾರ ಏನ್ ಮ್ಯಾಂಡೇಟ್ ಕೊಟ್ಟಿದೆ ಅವ್ರಿಗೆ, ಅದರ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ಬೋದು. ನೋಡಿ, ಚಿನ್ನಯ್ಯನ್ ಕೇಸ್ ಇರೋವರೆಗೂ ಕೂಡ ಎಸ್ ಐ ಟಿ ಮುಖ್ಯಸ್ಥರುಗಳು ಹೋಗಿ ಸರ್ಕಾರದ ಮುಖ್ಯಸ್ಥರಿಗೆ ಹೋಗಿ ಬ್ರೀಫ್ ಮಾಡೋದು, ವಾರಕ್ಕೊಂದ್ಸಲ ಅವ್ರು ಕರೆದಾಗೆಲ್ಲ ಹೋಗೋದು, ಹೇಳುವಂಥದ್ದು, ಇದೆಲ್ಲ ಕೂಡ ನಡೀತಾ ಇತ್ತು. ಯಾವುದೇ ಪ್ರಕರಣದಲ್ಲಿ ಈ ತರ ಆಗಿದ್ದನ್ನ ನಾವು ನೋಡಿಲ್ಲ. ಅಂದ್ರೆ ಒಂದು ತನಿಖಾ ಸಂಸ್ಥೆಯನ್ನ ನೇಮಕ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ಕೊಟ್ಟು ರಿಪೋರ್ಟ್ ಕೊಡ್ರಪ್ಪ ಅಂತ ಹೇಳಿ ಬಿಟ್ಬಿಡ್ತಾರೆ. ಆದ್ರೆ ಇಲ್ಲಿ ಆತರ ಆಗ್ಲಿಲ್ಲ. ಸರ್ಕಾರ ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿವಸಕ್ಕೊಂದ್ಸಲ ಪದೇ ಪದೇ ಕರೆಸ್ಕೊಳ್ಳೋದು, ಮುಖ್ಯಮಂತ್ರಿಗಳು ಕರೆಸ್ಕೊಳ್ಳೋದು, ಗೃಹ ಸಚಿವರು ಕರೆಸ್ಕೊಂಡು ಮಾತಾಡುವಂಥದ್ದು, ಇವೆಲ್ಲ ಕೂಡ ನಡೀತಾ ಇತ್ತು. ಆ ಒಂದ್ ರೀತಿಯಾಗಿ ಸರ್ಕಾರ ಇದನ್ನ ಕಂಟ್ರೋಲ್ ಮಾಡ್ತಾ ಇದೆ ಅನ್ನುವಂತ ಆ- ಆ ಅಭಿಪ್ರಾಯ ಬರೋ ಹಾಗೆ ಆಗಿತ್ತು ಅದು. ಅದು ಈಗ ಎಸ್ ಐ ಟಿಗೆ ಹಂಗಿಲ್ಲ. ಯಾಕಂದ್ರೆ ಮೊದ್- ಮೊದಲನೇದಾಗಿ ಈ ಕೇಸು ಹೈಕೋರ್ಟ್ ಅಂಗಳಕ್ಕೆ ತಲುಪಿರೋದ್ರಿಂದ, ಹೈಕೋರ್ಟ್ ಕೂಡ ಇದ್ರ ಮೇಲೆ ಗಮನ ಹರಿಸಿರೋ ಆ, ಹರಿಸೋ ಕಾರಣದಿಂದಾಗಿ ಆ, ಸರ್ಕಾರಕ್ಕೆ ಎಲ್ಲಾನು ಕೂಡ ಆ, ಆ, ಸರ್ಕಾರದ ಮಾತನ್ನೇ ಕೇಳ್ಕೊಂಡು ಮಾಡ್ಬೇಕಾದ ಅನಿವಾರ್ಯತೆ ಈಗ ಎಸ್ ಐ ಟಿಗೆ ಇಲ್ಲ. ಹೀಗಾಗಿ ಅವ್ರಿಗೆ ಏನ್ ಕೊಟ್ಟಿದ್ದಾರೆ ಮ್ಯಾಂಡೇಟ್ ಏನಿದೆ ಅದನ್ನ ಅವರು ಮಾಡ್ಬೋದು. ಇನ್ನೊಂದ್ ಏನ್ ಮಾಡ್ಬೋದು ಅಂತಂದ್ರೆ, ಎಸ್ ಐ ಟಿ ಅವರು ಈ ಚಿನ್ನಯ್ಯನ್ ಕೇಸ್ ಮೇಲೆ ಏನಾದ್ರು ಅವ್ರಿಗೆ ಆಸಕ್ತಿ ಇದ್ರೆ, ಆ, ಏನು ಈ ದೂರು ಈ ಸಾಕ್ಷಿದಾರರು ಅಥವಾ ಈ ಮೊದಲು ಸಾಕ್ಷಿದಾರರಾಗಿದ್ದವರು ಈಗ ಏನ್ ಆರೋಪಿ ಅಂತ ನಾಲ್ಕು ಜನನ ಹೆಸರಿಸಿದ್ರು, ಅವರನ್ನ ಕೈ ಬಿಟ್ಟು, ಈ ತನಿಖೆಯಿಂದ ಕೈ ಬಿಟ್ಟು, ಏನ್ ಚಿನ್ನಯ್ಯನ ಒರಿಜಿನಲ್ ಕಂಪ್ಲೇಂಟ್ಸ್ ಏನಿದೆ ಮತ್ತೆ ಅವನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಸ್ ಏನಿದೆ ಅದಕ್ಕೆ ನಾವು ರಿಸ್ಟ್ರಿಕ್ಟ್ ಆಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದು ಆ, ಸರ್ಕಾರಕ್ಕೆ ಆ, ಅಂದ್ರೆ ಕೋರ್ಟಿಗೆ ಮನವರಿಕೆ ಮಾಡ್ಕೊಟ್ರೆ, ನೋಡಿ ಇದು ಅವ್ರು ಮತ್ತೆ ಆ, ಈ ಸ್ಟೇನ ವೆಕೆಟ್ ಮಾಡ್ಕೋಬಹುದು ಅಂತ ಹೇಳಿ ನಮ್ಮ ನವೀನ್ ಸೂರಿಂಜೆ ಪತ್ರಕರ್ತರು ಹೇಳ್ತಾರೆ. ಸೊ ಇದು ಒಂದು ಕೂಡ ಆಪ್ಷನ್ ಇದೆ. ಮಿಕ್ಕಂತೆ ಆ, ಅವ್ರಿಗೆ ಬೇರೆ ಕೇಸ್ಗಳನ್ನ ಮಾಡೋದಕ್ಕೆ ಯಾವುದೇ ಕೂಡ ಆ, ಸಮಸ್ಯೆಗಳು ಇಲ್ಲ. ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನಾನು ಉತ್ತರ ಕೊಡಕ್ ಪ್ರಯತ್ನ ಪಡ್ತೀನಿ.
ಸ್ನೇಹಿತರೆ, ಬಹುತೇಕ ವಿಷಯಗಳನ್ನು ನಾನು ಮಾತಾಡಿದ್ದೀನಿ ಅಂತ ಭಾವಿಸ್ತೀನಿ. ಕೆಲವು ರಿಪಿಟೇಷನ್ ಆಗಿರೋದ್ರಿಂದ ಪ್ರಶ್ನೆಗಳು ಗೊತ್ತಾಗ್ತಾ ಇಲ್ಲ. ಆ ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ದಿನಗಳಿಂದ ನಾವು ಫಾಲೋ ಅಪ್ ಮಾಡ್ತಾ ಬಂದಿದ್ವಿ. ನಾನು ಈ ಪ್ರಕರಣ ದಾಖಲಾದಂತ ಸಂದರ್ಭದಲ್ಲಿ, ಅಂದ್ರೆ ಎಫ್ ಐ ಆರ್ ದಾಖಲಾದಂತ ಸಂದರ್ಭದಲ್ಲಿ ಹೇಳಿದ್ದೆ, ಈ thirty nine of two thousand twenty five number ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ಎಷ್ಟು ದಿವಸಗಳ ಕಾಲ ಚರ್ಚೆಯಲ್ಲಿರುತ್ತೆ ಅನ್ನೋದನ್ನ ಹೇಳಕ್ ಬರಲ್ಲ, ಇದು ವರ್ಷಗಟ್ಟಲೆ ಚರ್ಚೆಯಲ್ಲಿರುವಂತ ಕೇಸ್ ಇದು ಅಂತ ಹೇಳಿ ಒಂದು ಲ್ಯಾಂಡ್ ಮಾರ್ಕ್ ಕೇಸ್ ಅಂತಾನೆ ಹೇಳ್ಬೋದು. ಇವಾಗ ಆ ಕೇಸು ಒಂದ್ ರೀತಿಯಲ್ಲಿ ಇವತ್ತು ಏನೋ ತ್ರಿಶಂಕು ಸ್ಥಿತಿಯನ್ನು ತಲುಪಿಟ್ಟಿದೆ ಇವತ್ತು. ಇದರಿಂದ ಯಾರಿಗ್ ಲಾಭ ಆಯ್ತು, ಯಾರಿಗ್ ನಷ್ಟ ಆಯ್ತು, ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಒಂಥರ ವಿಲಕ್ಷಣವಾದ ಸನ್ನಿವೇಶ ಇದು. ಎಲ್ಲರ ತಲೆಯಲ್ಲೂ ಕೂಡ ಹತ್ತಾರು ನೂರಾರು ಪ್ರಶ್ನೆಗಳು ಇದ್ದೇ ಇದ್ದಾವೆ. ಅಂದ್ರೆ ನೋಡಿ, ಇದರಲ್ಲಿ ನಿಜವಾದ ಆರೋಪಿಗಳು ಯಾರಾಗ್ಬೇಕಾಗಿತ್ತು ಅಂತಂದ್ರೆ ಚಿನ್ನಯ್ಯ ಯಾರು ಹೆಸರಿಸಿದ್ನೋ ಅವ್ರು ಆರೋಪಿಗಳಾಗ್ಬೇಕಾಗಿತ್ತು. ಆದ್ರೆ ಚಿನ್ನಯ್ಯನಿಂದ ಚಿನ್ನಯ್ಯನನ್ನ ಯಾರೋ ಹ್ಯಾಂಡಲ್ ಮಾಡಿದ್ರು ಅಂತಾನೆ ನಮ್ಗನ್ಸುತ್ತೆ. ಇದುವರೆಗೂ ಕೂಡ ನಮಗೂ ಅದೇ ಅನ್ಸುತ್ತೆ. ಅವನನ್ನ ಬದಲಾಯಿಸಲಾಯ್ತು, ಅವನಿಗೇನೋ ಆಮಿಷಗಳನ್ನ ಕೊಟ್ಟು ಬೆದರಿಸಿನೋ, ಅವನ ಹೇಳಿಕೆಯಿಂದ ವಿಮುಖ ಆಗುವಂತೆ ಮಾಡ್ಲಾಯ್ತು, ಆ ಅವನು ಸರಿಯಾದ ಜಾಗಗಳನ್ನ ಕೂಡ ತೋರಿಸ್ಲಿಲ್ಲ. ಇದೆಲ್ಲ ಕಾರಣದಿಂದಾಗಿ ಈ ಕೇಸ್ ಅಲ್ಲಿಂದಾನೇ ಹಳ್ಳಾಡಿಕೆ ಶುರುವಾಗಿತ್ತು. ಆ ಈ ಕೊನೆಗೆ ಯಾವ ರೀತಿ ಹಂತ ತಲುಪಿದೆ ಅಂತಂದ್ರೆ ಇದು ಇದರಿಂದ ಇದರಿಂದ ಏನೇ ಸತ್ಯ ಹೊರಗಡೆ ಬರುತ್ತೋ ಇಲ್ವೋ ಅನ್ನೋಂತ ಅನುಮಾನ ಕೂಡ ಕಾಣಿಸ್ತಾ ಇದೆ. ಆ ಪ್ರಕರಣದಲ್ಲಿ ಮುಖ್ಯವಾದ ಆರೋಪಿಗಳಾಗ್ಬೇಕಾಗಿದ್ದವರು ಅವರಿಗೆ ಖುಷಿಯಾಗಿದೆಯೋ, ಅಥವಾ ಈ ಪ್ರಕರಣದಲ್ಲಿ ತಮ್ಮನ್ನು ತಾವು ಸಿಲುಕಿಸ್ಕೊಂಡ್ ಅಂದ್ರೆ ಈ ಹೋರಾಟದಲ್ಲಿ ತೊಡಗಿಸ್ಕೊಂಡವ್ರನ್ನ ಈ ಕೇಸಲ್ಲಿ ಸಿಲುಕಿಸಿದಂತ ಸಂದರ್ಭದಲ್ಲಿ ಅವರು ತಮಗೆ ರಕ್ಷಣೆ ತಗೊಳಕ್ಕಾಗಿ ಹೋದಂತ ಸಂದರ್ಭದಲ್ಲಿ ಈ ಸ್ಟೇ ಆಗಿದೆ. ಹೀಗಾಗಿ ಹೋರಾಟಗಾರರಿಗೆ ಸಂತೋಷ ಆಗಿದೆಯಾ ಅಂತ ಕೇಳಿದ್ರೆ ಅವ್ರಿಗೂ ಕೂಡ ಸಂಪೂರ್ಣವಾಗಿ ಸಮಾಧಾನ ಆಗಿರುತ್ತೆ ಅಂತ ನನಗಂತೂ ಅನ್ಸಲ್ಲ. ಯಾಕೆಂತಂದ್ರೆ ಅವರು ನ್ಯಾಯಕ್ಕಾಗಿ ಬಡದಾಡಂತ ಜನ ಇದ್ರು. ಆ, ಈ ಕೇಸ್, ಈ ಹೆಣ ಓದಿದ ಪ್ರಕರಣಕ್ಕೂ ಅವ್ರಿಗೂ ಸಂಬಂಧ ಇರಲಿಲ್ಲ. ಅಂದ್ರೆ ಆ ಸಂದರ್ಭದಲ್ಲಿ ಅವ್ರು ಯಾರು ಅದನ್ನ ನೋಡಿರ್ಲಿಲ್ಲ, ಮಾಡಿರ್ಲಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಬಂದು ಹೇಳ್ಕೊಂಡಂತ ಸಂದರ್ಭದಲ್ಲಿ ಅದನ್ನ ನಂಬಿ ಅವರು ಇಲ್ಲಿಗೆ ಬಂದ್ರು, ಇಲ್ಲಿವರೆಗೂ ಬಂದ್ರು. ಹೀಗೊಬ್ಬ ವ್ಯಕ್ತಿ ನಂಬಿದ್ದು ಸರಿನಾ ತಪ್ಪ, ಅದು ದೊಡ್ಡ ಪ್ರಶ್ನೆ ಅದು. ಅಂದ್ರೆ ಅದು ತುಂಬಾ ಯಾರು ಕೂಡ ಆನ್ಸರ್ ಮಾಡಕ್ ಸಾಧ್ಯ ಸಾಧ್ಯ ಇಲ್ದಲ್ಲಿರುವಂತ ಪ್ರಶ್ನೆ. ಯಾಕೆಂದ್ರೆ ನಂಬಿಕೆ ಅನ್ನೋದು ನಾವು ಇಟ್ಕೋಬೇಕು ಅಂತ ನಾವ್ ಅನ್ಕಂತೀವಿ. ಅಂದ್ರೆ ಒಬ್ಬ ವ್ಯಕ್ತಿ ನಮ್ ನಮ್ ಕಡೆ ಹೇಳ್ತಾರೆ, ಅಂದ್ರೆ ಮನುಷ್ಯ ನಂಬದೆ ಮರ ನಂಬಕ್ಕಾಗತ್ತಾ, ಆ ತರದೆಲ್ಲ ಮಾತನ್ನ ಹೇಳ್ತಾರೆ. ನಂಬೇಕಾಗತ್ತೆ, ಮನುಷ್ಯನ ನಂಬೇಕಾಗತ್ತೆ ಒಂದೊಂದ್ ಸಂದರ್ಭದಲ್ಲಿ. ಆದ್ರೆ ಆತ ನಂಬಿಕೆಗೆ ಅರ್ಹನೋ ಅಲ್ವೋ ಅನ್ನೋದನ್ನು ಕೂಡ ನಾವು ಗಮನಿಸ್ಬೇಕಾಗತ್ತೆ. ಇಲ್ಲಿ ಏನಾದ್ರು ತಪ್ಪು ಮಾಡಿದ್ರ ಹೋರಾಟಗಾರರು ಅನ್ನೋಂಥ ಪ್ರಶ್ನೆ ಮತ್ ಅಲ್ಲೇ ಹಾಗೆ ಉಳ್ಕೊಳ್ಳುತ್ತೆ. ಇನ್ನೊಂದು ನನಗೆ ಪ್ರಾಮಾಣಿಕವಾಗಿ ಅನ್ಸಿದ್ದು ಏನು ಅಂತಂದ್ರೆ, ಹೋರಾಟಗಾರರು ಎಲ್ಲಿ ಎಡವಿದ್ರು ಅಂತಂದ್ರೆ ಸ್ವಲ್ಪ ಅತಿಯಾದ ಆಕ್ಟಿವಿಸಮ್ ನ ತೋರಿಸಿದ್ರು. ಅವರು ಎಷ್ಟು ಕೆಲಸ ಮಾಡ್ಬೇಕಿತ್ತು ಅಷ್ಟು ಮಾಡ್ಬೇಕಿತ್ತು, ಅದಕ್ಕಿಂತ ಹೆಚ್ಚಿನದೇನೋ ಮಾಡಕ್ ಹೋದ್ರು ಅನ್ನೋಂಥದ್ದು ಕೂಡ ನನ್ಗನ್ಸುತ್ತೆ. ಅಂದ್ರೆ ಉದಾಹರಣೆಗೆ ಈ ತನಿಖೆ ಶುರುವಾದ ಸಂದರ್ಭದಲ್ಲಿ ಅದನ್ನ ಪಾಡಿಗೆ ತನಿಖೆ ಆಗ್ಬಿಡ್ಬೇಕಿತ್ತು, ಎಸ್ I T ತನಿಖೆ ಆಗ್ಬಿಡ್ಬೇಕಿತ್ತು. ಹೋರಾಟಗಾರರು ತುಂಬಾ ಮಾತಾಡಕ್ ಶುರು ಮಾಡ್ಬಿಟ್ರು.
ಅದು ಮಾತಾಡಕ್ ಮಾತಾಡಿ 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 ಇದನ್ನ ಪೊಲಿಟಿಸೈಸ್ ಆಗೋದಕ್ಕೆ ಅದು ಕೂಡ ಒಂದು ಮುಖ್ಯ ಕಾರಣ ಆಗೋಯ್ತು. ಯಾಕೆಂತಂದ್ರೆ ನೋಡಿ, ಒಬ್ಬ ರಾಜಕಾರಣಿ ಬಗ್ಗೆ ನೀವು ಮಾತಾಡಕ್ಕೆಲ್ಲ ಶುರು ಮಾಡಿದ್ರೆ ಅವ್ರು ಪರ್ಸನಲ್ ಆಗಿ ತಗೋತಾರೆ ಗೊತ್ತು. Politicians are always politicians. ಅವ್ರು ಯಾವತ್ತೂ ರಾಜಕಾರಣಿಗಳು ರಾಜಕಾರಣಿಗಳೇ ಅವರು. ಅವ್ರು ಅದನ್ನ ಪರ್ಸನಲ್ ಆಗಿ ತಗೊಂಡೇ ತಗೋತಾರೆ, ನಿಮ್ ವಿರುದ್ಧ ಏನೋ ಮಾಡೋದಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ. ಅದನ್ನ ನೀವು ಗಮನಿಸಬೇಕಾಗಿತ್ತು, ಅದನ್ನ ನೀವು ಅವಾಯ್ಡ್ ಮಾಡಬಹುದಾಗಿತ್ತು, ಮಾತಾಡೋದನ್ನ ಅವಾಯ್ಡ್ ಮಾಡ್ ಮಾಡಬಹುದಾಗಿತ್ತು ಅಂತ ನನಗೆ ಅನ್ಸುತ್ತೆ. ಅದು ಸುಮಾರು ಸಲ ಅನ್ಸುತ್ತೆ. ಆ ಈ ಪೊಲಿಟಿಸೈಸ್ ಆಗಿದ ತಕ್ಷಣ ಏನಾಯ್ತು ಅಂತಂದ್ರೆ ಎಸ್ ಐ ಟಿ ಮೇಲೆ ಒತ್ತಡ ಶುರು ಆಯ್ತು, ಇವ್ರುಗಳನ್ನೇ ಅರೆಸ್ಟ್ ಮಾಡ್ಬೇಕು, ಇವ್ರುಗಳ ಮೇಲೆ ಕೇಸ್ ಆಗ್ಬೇಕು ಅನ್ನುವಂಥದ್ದು ಎಲ್ಲ ಶುರು ಆಯ್ತು. ಎಸ್ ಐ ಟಿ ಒತ್ತಡಕ್ಕೆ ಯಾಕೆ ಮಣಿತು ಅಥವಾ ಅದು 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 ಏನೇನ್ ಮಾಡ್ತು, ಯಾಕೆ ಮಾಡ್ತು ಅನ್ನೋದ್ರ ಬಗ್ಗೆ ನಮ್ಗೆ ಸರಿಯಾದ ಕ್ಲಾರಿಟಿ ಇಲ್ಲ. ಹೀಗಾಗಿ ನಾನೇನು ಅದ್ರ ಬಗ್ಗೆ ಟಿಪ್ಪಣಿ ಮಾಡಕ್ ಹೋಗಲ್ಲ. ಆದ್ರೆ ಮುಂದೆ ಏನ್ ತನಿಖೆ ಬಾಕಿ ಇದೆ ಅದನ್ನು ಕೂಡ ಈ ಅಸಹಜ ಸಾವುಗಳು ಸಂಬಂಧಪಟ್ಟಂತೆ ಅದರಲ್ಲಿ ಎಸ್ ಐ ಟಿ ಅದರಲ್ಲಾದ್ರೂ ಎಸ್ ಐ ಟಿ ಯಶಸ್ವಿ ಆಗತ್ತೆ ಯಶಸ್ವಿ ಆಗತ್ತೆ ಅನ್ನುವಂತ ನಾನು ಬಲವಾದ ನಂಬಿಕೆ ನಾನು ಇನ್ನೂ ಕೂಡ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಎಸ್ ಐ ಟಿ ಮೊದಲಿಂದ ಹೇಳ್ಕೊಂಡ್ ಬಂದಂಗೆ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಆ ಸತ್ಯ ಹೂತ್ ಹೋಗ್ಬಾರ್ದು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಸತ್ಯ ಯಾವತ್ತಿದ್ರೂ ಕೂಡ ಅದು ಹೊರಗಡೆ ಬರಲೇಬೇಕು. ಎಸ್ ಐ ಟಿ ಅವರು ಉಳಿದಂತ ತನಿಖೆಯನ್ನ ಚುರುಕುಗೊಳಿಸಿ ಆರೋಪಿಗಳನ್ನ ತಂದು ಅವರನ್ನ ನ್ಯಾಯದ ಕಟಕಟೆಯಲ್ಲಿ ನಿಲ್ಲಿಸ್ಲಿ ಅಂತ ಆಶಿಸ್ತಾ ನಾನು ಇವತ್ತಿನ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.